ನಮಸ್ಕಾರ ಸ್ನೇಹಿತರೆ, ಸುಮಲತಾ ಅವರು ಬಿಜೆಪಿಗೆ ಸೇರಿದ ಮೇಲೂ ಕೂಡ ದಳಪತಿಗೆ ಟೆನ್ಷನ್ ಮೇಲೆ ಟೆನ್ಷನ್ ಕೊಡ್ತಾ ಇದಾರಲ್ಲ, ಯಾಕೆ? ಕುಮಾರಸ್ವಾಮಿ ಅವರು ಸುಮಲತಾ ಅವರ ಮನೆವರೆಗೂ ಹೋದ್ರು, ಅವ್ರನ್ನ ಭೇಟಿನೂ ಮಾಡಿದ್ರು, ಕೋಪ ತಣಿಸೋದಕ್ಕೆ ಬೇಕಾದ ಪ್ರಯತ್ನಗಳೆಲ್ಲ ಮಾಡಿದ್ರು. ಈ ಕಡೆ ವಿಜಯೇಂದ್ರ ಅವರು ಸಹ ಸುಮಲತಾ ಅವರ ಮನೆಗೆ ಹೋಗಿದ್ರು, ಭೇಟಿ ಮಾಡಿ ಸಂಧಾನ ಮಾಡೋ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ರು. ಅದಾದ ಮೇಲೆ ಸುಮಲತಾ ಅವರು ಬಿಜೆಪಿ ಪಕ್ಷ ಸೇರಿದ್ರು. ಇದುವರೆಗೂ ಅವರು ನಾನು ಕುಮಾರಸ್ವಾಮಿಗೆ ಬೆಂಬಲ ಕೊಡ್ತೀನಿ ಅಂತ ಬಹಿರಂಗವಾಗಿ ಹೇಳೇ ಇಲ್ಲ. ಅವ್ರು ಹೇಳ್ತಾ ಇರೋದು, ಬಿಜೆಪಿ ನನಗೆ ಸೂಚಿಸಿದ ಕಡೆ ನಾನು ಪ್ರಚಾರ ಮಾಡೋದಕ್ಕೆ ರೆಡಿ, ನಾನು ಬಿಜೆಪಿಯ ಪರ ಪ್ರಚಾರ ಮಾಡ್ತೇನೆ ಅನ್ನುವ ಮೂಲಕ ಮಂಡ್ಯದಲ್ಲಿ ಏನ್ ಸ್ಟ್ಯಾಂಡ್ ನಿಮ್ದು ಅನ್ನೋದನ್ನ ಇದುವರೆಗೂ ಸುಮಲತಾ ಅವರು ಕ್ಲಾರಿಟಿ ಕೊಟ್ಟೇ ಇಲ್ಲ. ಆ ಕಡೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲೂ ಸಹ ಡಿ ಕೆ ಬ್ರದರ್ಸ್ ದೊಡ್ಡ ಮಟ್ಟದ ಕಾರ್ಯಾಚರಣೆನೇ ಮಾಡ್ತಾ ಇದ್ದಾರೆ ಡಾಕ್ಟರ್ ವಿರುದ್ಧ. ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಈ ಬಾರಿ ಮಂಡ್ಯ ಮತ್ತೊಂದ್ಸರಿ ಹೈ ವೋಲ್ಟೇಜ್ ಕಣ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಕಳೆದ ಬಾರಿ ಅಂತೂ ಸಿಕ್ಕಾಪಟ್ಟೆ ಜಿದ್ದಾಜಿದ್ದಿನೇ ಇತ್ತು ಬಿಡಿ, ಅದು ಬೇರೆ. ಅಷ್ಟೊಂದು ದೊಡ್ಡ ಮಟ್ಟದ ಜಿದ್ದಾಜಿದ್ದಿ ಈ ಬಾರಿ ಕಾಣದೆ ಹೋದ್ರೂ ಸಹ ಒಳೇಟು ಕೊಡುವ ಎಲ್ಲ ಸಾಧ್ಯಾಸಾಧ್ಯತೆಗಳು ಕುಮಾರಸ್ವಾಮಿ ಅವರಿಗೆ ಇದೆ ಅಂತಾನೆ ವಿಶ್ಲೇಷಕರು ವಿಶ್ಲೇಷಣೆ ಮಾಡ್ತಾರೆ. ಸುಮಲತಾ ಅವರ ನಡೆ ಇದುವರೆಗೂ ಯಾರು ಗುರುತಿಸೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ, ನಿಗೂಢ ನಡೆ ಆಗ್ಬಿಟ್ಟಿದೆ. ಸರ್ವೆಗಳ ಮೇಲೆ ಸರ್ವೆ ಮಾಡಿದಂತ ಬಿಜೆಪಿ ಹೈಕಮಾಂಡ್ ಒಂದು ವಿಷಯ ಕ್ಲಾರಿಟಿ ಸಿಕ್ಕಿತ್ತು ಅವರಿಗೆ, ಇಲ್ಲಿ ಕುಮಾರಸ್ವಾಮಿ ಅವ್ರನ್ನ ಬಿಟ್ರೆ ಬೇರೆ ಯಾರ್ ನಿಂತ್ರು ಗೆಲುವು ಸಾಧ್ಯ ಇಲ್ಲ ಅಂತ. ಒಲ್ಲದ ಮನಸ್ಸಿನಿಂದ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡೋದಕ್ಕೆ ಒಪ್ಕೊಂಡ್ರು. ಇಷ್ಟಾದ್ರೂ ಸಹ ಅಡೆತಡೆಗಳು ಕುಮಾರಸ್ವಾಮಿ ಅವರ ದಾರಿಗೆ ಅಡ್ಡ ಬರ್ತಾನೆ ಇದೆ. ಸ್ನೇಹಿತರೆ, ಮಂಡ್ಯದಲ್ಲಿ ಒಟ್ಟು ಏಳು ಅಸೆಂಬ್ಲಿ ಕ್ಷೇತ್ರಗಳು ಬರ್ತವೆ. ಏಳರಲ್ಲಿ ಐದರಲ್ಲಿ ಕಾಂಗ್ರೆಸ್ ಗೆದ್ದಿದೆ, ಒಂದರಲ್ಲಿ ಜೆಡಿಎಸ್ ಗೆದ್ದಿದೆ, ಇನ್ನು ಒಂದನ್ನ ರೈತ ಸಂಘದ ಪುಟ್ಟಣ್ಣಯ್ಯ ಅವರ ಮಗ ದರ್ಶನ್ ಪುಟ್ಟಣ್ಣಯ್ಯರು ಗೆದ್ದಿದ್ದಾರೆ. ಕಳೆದ ಬಾರಿ ಭರ್ಜರಿ ಬಹುಮತದಿಂದ ಗದ್ದುಗೆ ಹಿಡಿದಿದ್ದಂತ ಕಾಂಗ್ರೆಸ್ ಈ ಬಾರಿ ಅಷ್ಟೇ ಹುಮ್ಮಸ್ಸಿನಿಂದ ಲೋಕಸಭಾ ಚುನಾವಣೆನ ಮಂಡ್ಯದಲ್ಲಿ ಎದುರಿಸ್ತಾ ಇದೆ. ಸ್ಟಾರ್ ಚಂದ್ರೂರಂತಹ ಘಟಾನುಘಟಿ ಕ್ಯಾಂಡಿಡೇಟ್ನೇ ಕಣಕ್ಕಿಳಿಸಿದ್ದಾರೆ. ದುಡ್ಡಿನಲ್ಲಿ ಪಾರ್ಟಿ ಯಾರಿಗೇನು ಯಾವುದ್ರಲ್ಲೂ ಕಡಿಮೆ ಇಲ್ಲ. ಮಳವಳ್ಳಿ, ಮದ್ದೂರು, ನಾಗಮಂಗಲ ಕ್ಷೇತ್ರಗಳು ಜೆಡಿಎಸ್ಗೆ ಟಫ್ ಆಗೋ ಸಾಧ್ಯತೆಗಳಿದಾವೆ. ಆ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಏನಾದ್ರೂ ಲೀಡ್ ತಗೋತು ಅಂದ್ರೆ ಜೆಡಿಎಸ್ ಅಭ್ಯರ್ಥಿ ಕುಮಾರಸ್ವಾಮಿ ಅವರಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಈ ಎಲ್ಲ ಸಂಕಷ್ಟಗಳು ಇರುವಂತೆನೆ ಈಗ ಸುಮಲತಾ ಅವರು ಸಹ ಕುಮಾರಸ್ವಾಮಿ ಅವರ ಕೈ ಹಿಡಿಯೋ ಸಾಧ್ಯತೆಗಳು ಬಹಳ ಕಡಿಮೆ ಅಂತಾನೆ ಹೇಳ್ಬಹುದು. ಹೈಕಮಾಂಡ್ ಇಂದ ಹಿಡಿದು ವಿಜಯೇಂದ್ರ, ಯಡಿಯೂರಪ್ಪನವರು ಎಲ್ಲರೂ ಸಹ ಸಂಧಾನ ಮಾಡಿಸಿದ್ರು. ಅದಕ್ಕೆ ಒಪ್ಪಿದಂತ ಸುಮಲತಾ ಅವರು ಸರಿ, ನಾನು ಈ ಬಾರಿ ಸ್ಪರ್ಧೆ ಮಾಡೋದಿಲ್ಲ ಮಂಡ್ಯ ಕ್ಷೇತ್ರದಿಂದ ಅಂತ ಕಣದಿಂದೇನೋ ಹಿಂದೆ ಸರಿದ್ರು. ಮತ್ತು ಅವರನ್ನು ಬಿಜೆಪಿಯ ತೆಕ್ಕೆಗೆ ಹಾಕಿಕೊಳ್ಳುವಲ್ಲಿ ಕಮಲಪಾಳೆಯ ಸಕ್ಸಸ್ಸು ಆಯ್ತು. ನಾಮಕಾವಸ್ಥೆಗೆ ಸುಮಲತಾ ಅವರು ಮೈತ್ರಿ ಅಭ್ಯರ್ಥಿಗೆ ನಾನು ಬೆಂಬಲ ಕೊಡ್ತೀನಿ ಅಂತ ಹೇಳಿರ್ಬೋದು. ಆದ್ರೆ ನಿಜವಾಗ್ಲೂ ಸುಮಲತಾ ಅವರು ಬೆಂಬಲ ಕೊಡ್ತಾ ಇದ್ದಾರಾ ಅನ್ನೋದು ಈಗ ಬಹಳ ದೊಡ್ಡ ಪ್ರಶ್ನೆ. ಸುಮಲತಾ ಅವರ ಇತ್ತೀಚಿನ ನಡೆಗಳನ್ನ ನೀವು ಗಮನಿಸಿದ್ರೆ ಅವರು ಕುಮಾರಸ್ವಾಮಿ ಅವರ ಪರ ಪ್ರಚಾರ ಮಾಡೋದಕ್ಕೆ ತಿರಸ್ಕರಿಸಿದ್ದಾರೆ. ಮಂಡ್ಯದಲ್ಲಿ ನಾನು ಅವರ ಪರ ಪ್ರಚಾರ ಮಾಡಲ್ಲ ಅಂತ ಹೈಕಮಾಂಡ್ಗೆ ಸ್ಪಷ್ಟ ಸಂದೇಶನು ಕಳಿಸ್ಬಿಟ್ಟಿದ್ದಾರೆ. ಸ್ನೇಹಿತರೆ, ಸೇಮ್ ಇದೇ ತರ ಸಿಚುವೇಶನ್ ಹಾಸನದಲ್ಲೂ ಸಹ ಅರೈಸ್ ಆಗಿದೆ. ಪ್ರೀತಮ್ ಗೌಡ್ರು ಹೈಕಮಾಂಡ್ ನವರು ಹೇಳೋ ಯಾವ ಮಾತನ್ನು ಕೇಳ್ತಾ ಇಲ್ಲ. ಹಾಗಾಗಿ ಹೈಕಮಾಂಡ್ ಆದೇಶ ಕೊಟ್ಬಿಟ್ಟಿದ್ದಾರೆ, ನೀವು ತತ್ಕ್ಷಣದಿಂದಲೇ ಹಾಸನ ಡಿಸ್ಟಿಕ್ ನ ಬಿಟ್ಟುಕೊಡಿ, ನಿಮಗೆ ನಾವು ವಹಿಸಿರೋ ಮೈಸೂರು ಮತ್ತು ಚಾಮರಾಜನಗರ ಜಾಗಕ್ಕೆ ಶಿಫ್ಟ್ ಆಗಿ, ಎಲೆಕ್ಷನ್ ಆಗೋವರೆಗೂ ನೀವು ಹಾಸನದ ಕಡೆಗೆ ತಲೆ ಹಾಕಬೇಡಿ ಅನ್ನೋ ಕಟ್ಟುನಿಟ್ಟಿನ ನಿರ್ದೇಶನನ ಬಿಜೆಪಿ ಹೈಕಮಾಂಡ್ ಪ್ರೀತಮ್ ಗೌಡ್ರಿಗೆ ಕೊಟ್ಟಿದೆ. ಈಗ ಸುಮಲತಾ ಅವರ ವಿಚಾರದಲ್ಲೂ ಅದೇ ಆಗ್ತಾ ಇದೆಯಾ ಅನ್ನೋ ಅನುಮಾನಗಳು ಮೂಡ್ತಾ ಇದ್ದಾವೆ. ಯಾಕೆಂದ್ರೆ ಅವರು ಹೈಕಮಾಂಡ್ಗೆ ಸಂದೇಶ ರವಾನೆ ಮಾಡಿಬಿಟ್ಟಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಅವರ ಪರವಾಗಿ ಮಂಡ್ಯದಲ್ಲಿ ಪ್ರಚಾರ ಮಾಡೋದಿಲ್ಲ ಅಂತ. ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗತ್ತೆ, ಕುಮಾರಸ್ವಾಮಿ ಅವರು ಸಹ ಮಂಡ್ಯ ಕ್ಷೇತ್ರದಲ್ಲಿ ಸುಮಲತಾ ಅವರು ನನ್ನ ಪರ ಪ್ರಚಾರಕ್ಕೆ ಬರ್ತಾರೆ ಅಂತ ಬಾಯಿ ಮಾತಿಗೆ ಹೇಳಿರ್ಬೋದು, ಆದರೆ ಅವರನ್ನ ಪ್ರಚಾರಕ್ಕೆ ಇದುವರೆಗೂ ಆಹ್ವಾನ ಕೊಟ್ಟಿಲ್ಲ, ಆಹ್ವಾನಿಸಿಲ್ಲ. ಇದರ ಅರ್ಥ ಕುಮಾರಸ್ವಾಮಿ ಅವರಿಗೆ ಗೊತ್ತಾಗಿದೆ, ನಾನು ಕರೆದ್ರೂ ಪ್ರಯೋಜನ ಇಲ್ಲ, ಕರೆದು ಇಲ್ಲ ಅಂತ ಹೇಳಿಸ್ಕೊಳ್ಳೋದ್ಕಿಂತ ಆಹ್ವಾನ ಕೊಡದೇ ಇದ್ರೇನೆ ಬೆಟರು ಅನ್ನೋ ನಿರ್ಧಾರಕ್ಕೆ ಕುಮಾರಸ್ವಾಮಿ ಅವರು ಸಹ ಬಂದಿದ್ದಾರೆ. ಸುಮಲತಾ ಅವ್ರಿಗೂ ಇದು ಗೊತ್ತು, ಕಳೆದ ಬಾರಿ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಮತ್ತು ಅವರ ಕುಟುಂಬದವರು ತಮ್ಮ ವಿರುದ್ಧ ಯಾವ ರೀತಿ ವಾಗ್ದಾಳಿ ನಡೆಸಿದ್ರು. ಈ ಎಲ್ಲದರ ಮಧ್ಯೆ ನಾನು ಮತ್ತೆ ಅದೇ ಕುಮಾರಸ್ವಾಮಿ ಅವರ ಪರ ಯಾವ ಮುಖ ಇಟ್ಕೊಂಡು ಪ್ರಚಾರಕ್ಕೆ ಹೋಗ್ಲಿ, ಅದನ್ನ ಮಾಡದೇ ಇದ್ರೇನೆ ಬೆಸ್ಟ್ ಅನ್ನೋ ನಿರ್ಧಾರಕ್ಕೆ ಸುಮಲತಾ ಬಂದಿದ್ದಾರೆ. ಹಾಗಾಗಿ ಸುಮಲತಾ ಅವರು ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿಗೆ ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ದಾರೆ, ಆದ್ರೆ ಪ್ರಚಾರಕ್ಕೆ ಅವರು ಹೋಗ್ತಾ ಇಲ್ಲ. ಇನ್ನೇನ್ ಎಲೆಕ್ಷನ್ ಕೆಲವೇ ದಿನಗಳಿದಾವೆ. ಹಲವಾರು ಮಾಧ್ಯಮಗಳು ಈ ಬಗ್ಗೆ ವರದಿ ಸಹ ಮಾಡಿದ್ರು. ಸುಮಲತಾ ಅವರ ಬೆಂಬಲಕ್ಕೋಸ್ಕರ ಕುಮಾರಸ್ವಾಮಿ ಅವರು ತಾವು ಮಾಜಿ ಸಿಎಂ ಅನ್ನೋದನ್ನೇ ಮರೆತು ಬಿಟ್ಟು ಸುಮಲತಾ ಅವರ ಮನೆಗೆ ಹೋಗಿ ಭೇಟಿ ಮಾಡಿದ್ರು. ಅಷ್ಟೇ ಯಾಕೆ, ದಿವಂಗತ ಅಂಬರೀಶ್ ಅವರ ಪುತ್ಥಳಿಗೆ ಹೋಗಿ ಮಾಲಾರ್ಪಣೆ ಮಾಡಿ ಶ್ರದ್ಧಾಂಜಲಿ ಸಹ ಅರ್ಪಿಸಿದ್ದಾರೆ. ಕುಮಾರಸ್ವಾಮಿ ಅವರ ಈ ಎಲ್ಲ ನಡೆಗಳ ಹಿಂದೆ ಇರೋ ರಾಜಕೀಯ ಲೆಕ್ಕಾಚಾರ ಏನಪ್ಪಾ ಅಂದ್ರೆ, ಒಂದೊಂದು ಮತನು ಈ ಬಾರಿ ಗೆಲುವಿಗೆ ನಿರ್ಣಾಯಕ ಪಾತ್ರ ವಹಿಸುತ್ತೆ. ಕಳೆದ ಬಾರಿ ಮಂಡ್ಯದಲ್ಲಿ ಎಲ್ಲಾ ಕ್ಷೇತ್ರಗಳನ್ನು ಗೆದ್ದಾಗ್ಲೂ ಕೂಡ ಜೆಡಿಎಸ್ ಪಕ್ಷದ ನಿಖಿಲ್ ಕುಮಾರಸ್ವಾಮಿ ಅವರು ಸುಮಲತಾ ಅವರ ವಿರುದ್ಧ ಹೀನಾಯವಾಗಿ ಸೋತಿದ್ರು. ಅಂತದ್ರಲ್ಲಿ ಈ ಬಾರಿ ಮಂಡ್ಯದಲ್ಲಿ ಗೆದ್ದಿರೋದು ಒಂದೇ ಒಂದು ವಿಧಾನಸಭಾ ಕ್ಷೇತ್ರ. ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಎಂ ಎಲ್ ಎಗಳಿದ್ದಾರೆ. ಪುಟ್ಟಣ್ಣಯ್ಯ, ದರ್ಶನ್ ಪುಟ್ಟಣ್ಣಯ್ಯರು ಸಹ ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾರೆ. ಈ ಎಲ್ಲ ಸಂಕಷ್ಟಗಳು ಇರೋದ್ರಿಂದ ಕುಮಾರಸ್ವಾಮಿ ಅವ್ರಿಗೂ ಅನ್ಸಿದೆ, ಯಾರನ್ನು ನಿರ್ಲಕ್ಷ್ಯ ಮಾಡುವಂತಿಲ್ಲ. ಬಿಜೆಪಿ ರಾಜ್ಯ ಘಟಕದ ನಾಯಕರು ಮತ್ತು ಹೈಕಮಾಂಡ್ ಅವರು ನಿರ್ದೇಶನ ಕೊಟ್ಟಿದ್ದಾರೆ ಸುಮಲತಾರ್ಗೆ, ನೀವು ಮಂಡ್ಯದಲ್ಲಿ ಪ್ರಚಾರ ಶುರು ಹಚ್ಕೊಳ್ಳಿ ಅಂತ. ಆದರೆ ಸುಮಲತಾ ಅವರು ಇದಕ್ಕೆ ಒಪ್ತಾ ಇಲ್ಲ.
ನನಗೆ ಮಂಡ್ಯ ಬಿಟ್ಟು ರಾಜ್ಯದ ಬೇರೆ ಯಾವುದೇ ಭಾಗಕ್ಕಾದ್ರೂ ಪ್ರಚಾರಕ್ಕೆ ಹಾಕಿ ನಾನು ಹೋಗ್ತೇನೆ ಅನ್ನೋ ಕಂಡೀಷನ್ ನ ಇಟ್ಟಿದ್ದಾರೆ. ಹೆಚ್ಚು ಒತ್ತಡ ಏರಿ ಪ್ರಯೋಜನ ಇಲ್ಲ ಅಂತ ಈಗ ಬಿಜೆಪಿಯ ನಾಯಕರು ಸಹ ಒಂದು ಡಿಸೈಡ್ ಮಾಡಿದ್ದಾರೆ. ಸುಮಲತಾ ಅವರು ಪ್ರಸಿದ್ಧ ಚಿತ್ರರಂಗದ ನಟಿ, ಅವರ ಜನಪ್ರಿಯತೆಯನ್ನು ಬಳಸ್ಕೊಳ್ಳೋದಿಕ್ಕೆ ಬಿಜೆಪಿ ಈಗ ಪ್ಲಾನ್ ಮಾಡ್ತಾ ಇದೆ. ಸರಿ, ಮಂಡ್ಯದಿಂದ ಹೊರಗಾದ್ರೂ ಹೋಗಿ ಪ್ರಚಾರ ಮಾಡಿ ಅನ್ನೋ ಮನವಿಯನ್ನು ಬಿಜೆಪಿ ಈಗ ಸುಮಲತಾ ಅವರ ಮುಂದೆ ಇಟ್ಟಿದೆ. ಸುಮಲತಾ ಅವರು ಅದಕ್ಕೆ ಒಪ್ಪಿದ್ದಾರೆ. ನೀವು ಮೈಸೂರು ಭಾಗನೇ ತೆಗೆದುಕೊಂಡಾಗ ಅಲ್ಲಿ ಪ್ರತಾಪ್ ಸಿಂಹರು ಒಳೇಟು ಕೊಡೋ ಎಲ್ಲ ಸಾಧ್ಯತೆಗಳು ಇದಾವೆ. ಇದನ್ನೇ ಅರಿತಿರೋ ಹೈಕಮಾಂಡ್ ಅವರು ಸಹ ಹಾಸನದಲ್ಲಿ ಮಾಡಿರೋ ತರನೇ ಮೈಸೂರಿನಲ್ಲೂ ಸಹ ಪ್ರತಾಪ್ ಸಿಂಹರಿಗೆ ನೀವು ಯಾವುದೇ ಕಾರಣಕ್ಕೂ ಮೈಸೂರಿನಲ್ಲಿ ಇರಬೇಡಿ, ನಿಮಗೆ ಉಸ್ತುವಾರಿ ಕೊಟ್ಟಿರ್ತಕ್ಕಂತ ಬೆಳಗಾವಿ ಅಥವಾ ದಕ್ಷಿಣ ಕನ್ನಡದಲ್ಲಿ ಪ್ರಚಾರ ಮಾಡಿ, ಎಲೆಕ್ಷನ್ ಆಗೋವರೆಗೂ ಮೈಸೂರು ಕಡೆ ತಲೆನೇ ಹಾಕ್ಬೇಡಿ ಅಂತ ಹೈಕಮಾಂಡ್ ಅವರು ಪ್ರತಾಪ್ ಸಿಂಹರಿಗೆ ಸೂಚನೆ ಕೊಟ್ಟಿದ್ದಾರೆ. ಅದೇ ರೀತಿಯ ಸೂಚನೆಯನ್ನ ಈಗ ಸುಮಲತಾ ಅವರಿಗೆ ಕೊಡೋ ಎಲ್ಲ ಸಾಧ್ಯತೆಗಳು ಇದೆ. ಈ ಕಡೆ ಡಿ ಕೆ ಶಿವಕುಮಾರ್ ಮತ್ತು ಅವರ ತಂಡ ಆಪರೇಷನ್ ಜೋರ್ ಮಾಡಿದೆ. ಚನ್ನಪಟ್ಟಣ ನಗರಸಭೆನಲ್ಲಂತೂ ಅಲ್ಲೋಲ ಕಲ್ಲೋಲ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಂತೂ ಡಿ ಕೆ ಸುರೇಶ್ ಅವರು ಬಿಜೆಪಿಗೆ ಶಾಕ್ ಕೊಟ್ಟಿದ್ದಾರೆ. ಬನ್ನೇರುಘಟ್ಟದ ಬಿಜೆಪಿಯ ಮುಖಂಡನಿಗೆ ಡಿ ಕೆ ಸುರೇಶ್ ಗಾಳ ಹಾಕಿದ್ದಾರೆ. ಇವರು ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯ, ಇವರನ್ನು ಕಾಂಗ್ರೆಸ್ಗೆ ಸೆಳೆದಿದ್ದಾರೆ. ಸ್ನೇಹಿತರೆ, ಡಿ ಕೆ ಬ್ರದರ್ಸ್ಗೆ ಗೊತ್ತಾಗೋಗ್ಬಿಟ್ಟಿದೆ ಒಂದೊಂದು ಓಟು ಇಂಪಾರ್ಟೆಂಟು ಅಂತ. ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯಿಂದ ಹಿಡಿದು ಎಂ ಎಲ್ ಎ, ಎಂ ಪಿಗಳನ್ನು ಸಹ ತಮ್ಮ ತೆಕ್ಕೆಗೆ ಸೆಳೆದುಕೊಳ್ಳೋದಕ್ಕೆ ಬೇಕಾದ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಎಂ ಕೃಷ್ಣಪ್ಪ ಇದಾರಲ್ಲ, ಅವರ ಆಪ್ತರು ಇವರು ಬನ್ನೇರುಘಟ್ಟದ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯ ಜಯರಾಮ್ ಅವರು ಈ ಹಿಂದೆ ಕಾಂಗ್ರೆಸ್ನಲ್ಲಿದ್ರು, ಆದ್ರೆ ಮತ್ತೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಗೆ ಬಂದಿದ್ರು. ರಿವರ್ಸ್ ಆಪರೇಷನ್ ಮಾಡಿ ಮತ್ತೆ ಡಿ ಕೆ ಸುರೇಶ್ ಅವರು ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆದಿದ್ದಾರೆ. ಇದು ಅಲ್ಲಿಯ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ರಿಗೆ ಶಾಕ್ ಕೊಡುತ್ತಾ? ಸ್ನೇಹಿತರೆ, ಇದಿಷ್ಟು ಬಿಜೆಪಿ ಮತ್ತು ಜೆಡಿಎಸ್ ಅಭ್ಯರ್ಥಿ ಕುಮಾರಸ್ವಾಮಿ ಅವರ ಪರವಾಗಿ ಮಂಡ್ಯದಲ್ಲಿ ಪ್ರಚಾರ ಮಾಡೋದಕ್ಕೆ ಸುಮಲತಾ ಅವರು ಇನ್ನೂ ಒಪ್ಪಿಲ್ಲ ಅದರ ಬಗ್ಗೆ, ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರು ಮಾಡ್ತಾ ಇರೋ ನಿರಂತರ ಆಪರೇಷನ್ ಹಸ್ತದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಧನ್ಯವಾದ.